ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಅರ್ಥಪೂರ್ಣ ಭಾಷಣ. ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಸಹಯೋಗದೊಂದಿಗೆ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಲಾಗಿದ್ದ ಕವಿಗೋಷ್ಠಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಆರ್. ಅಶೋಕ್ ಕುಮಾರ್ ಅವರು ಅರ್ಥಪೂರ್ಣವಾಗಿ ಅಧ್ಯಕ್ಷೀಯ ಭಾಷಣವನ್ನು ಮಾಡುವುದರ ಮೂಲಕ ಎಲ್ಲರ ಗಮನ ಸೆಳೆದರು.
ಪ್ರತಿ ವರ್ಷ, ಪ್ರತಿ ತಿಂಗಳು ಸಹ ಕನ್ನಡ ಮತ್ತು ನಿವೃತ್ತ ನೌಕರರು ಅನೇಕ ಕಾರ್ಯಕ್ರಮಗಳು ಚಿಂತಾಮಣಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಆಯೋಜನೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸ್ವಾಗತಾರ್ಹ. ಇವತ್ತು ಕನ್ನಡ ವಿಚಾರಕ್ಕೆ ಬಂದಾಗ ನಾವು ಸುಮಾರು ವರ್ಷಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಸದಸ್ಯರಾಗಿ, ಕಾರ್ಯದರ್ಶಿಗಳಾಗಿಯೂ ಸಹ ನಾವು 3 ವರ್ಷಗಳಿತ್ತಾಗ ಅವಧಿ ಎಸ್ ನಾಗರಾಜ್ ಸರ್ ಅವರ ಅಧ್ಯಕ್ಷರಾಗಿದ್ದಾಗ ಕಾರ್ಯದರ್ಶಿಗಳಾಗೂ ಸಹ ಕನ್ನಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ವಿ. ಆ ಸಂದರ್ಭದಲ್ಲಿ ನಾವು ಜಾಗೋ ಭಾರತ್ ಇರ್ಬೋದು, ಸೂಲುಬೆಲೆ ಚಕ್ರವರ್ತಿ ಅವರ ಕಾರ್ಯಕ್ರಮ ಇರ್ಬೋದು, ಹುಲ್ಕಲ್ ನಟರಾಜ್ ಕಾರ್ಯಕ್ರಮ ಇರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮಗಳು ಚಿಂತಾಮಣಿ ನಗರದಲ್ಲಿ ನಾವು ಆಯೋಜನೆ ಮಾಡಿ ಕನ್ನಡದ ಬಗ್ಗೆ, ಅದು ವಿಶೇಷವಾಗಿ ನಮ್ಮ ತಾಲೂಕು ಆಂಧ್ರ ಗಡಿ ಭಾಗದಲ್ಲಿರ್ತಕ್ಕಂಥದ್ದು. ಇಲ್ಲಿ ಬಹುಪಾಲು ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಸಾರ್ವಜನಿಕರನ್ನು ಮಾತಾಡಬೇಕಾದ್ರೆ ಇವತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ನಡೀತಾ ಇದೆ. ಯಾರೂ ಸಹ ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರ ಹತ್ರ ಉತ್ತರ ಬರತಕ್ಕಂಥದ್ದು ಇವತ್ತು 60 ಪ್ರಶ್ನೆಗಳು ನಾವು ಕೇಳಬೇಕು. ಕೇಳಿದಾಗ ಅವರಿಂದ ಉತ್ತರ ಬರಲ್ಲ, ಆಗ ತೆಲುಗಲ್ಲಿ ಮಾತಾಡಲೇಬೇಕು. ಇವತ್ತು ಮುಂಗಾನಹಳ್ಳಿ, ಮುರುಮಲ ಈ ಒಂದು ಹೋಬ್ಳಿಗಳಿಗೆ ಹೋದಾಗ ಆ ತೆಲುಗು ಭಾಷೆ ಇವತ್ತಿಗೂ ಸಹ ನಾವು ಮಾತೃಭಾಷೆಯಾಗಿ ಮಾತಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಕನ್ನಡ ನಾವು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ ಗಡಿ ಭಾಗಗಳಲ್ಲಿ ಸಹ ಇವತ್ತು ಶಾಲೆಗಳಲ್ಲಿರ್ಬೋದು, ಗಡಿ ಭಾಗದ ಗ್ರಾಮಗಳಲ್ಲಿರ್ಬೋದು, ಕನ್ನಡ ಕಾರ್ಯಕ್ರಮಗಳು ಹಮ್ಮಿಕೊಂಡಾಗ ನಾವು ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂತಹ, ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸ್ತಕ್ಕಂತಹ, ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಜಾನಪದ ಇವತ್ತು ಸಹ ನಾವು ಎಲ್ಲೋ ಒಂದ್ ಕಡೆ ನಾವು ಮರೀತಾ ಇದ್ದೀವಿ. ಇವತ್ತೆಲ್ಲ ಈಗಾಗಲೇ ಹೇಳ್ತಾ ಇದ್ರು ನಾವೆಲ್ಲ ಟಿವಿ ಮಯವಾಗಿದ್ದೀವಿ ಅಂತ. ಅದಕ್ಕಿಂತ ಹೆಚ್ಚಿಗೆ ನಾವು ಇವತ್ತು ಮೊಬೈಲ್ ಮಯವಾಗಿದ್ದೀವಿ. ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಹಿಂದಿನ ಕಾಲದಲ್ಲಿ ಆ ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಜಾನಪದ ಹಾಡುಗಳನ್ನ ಹಾಡ್ತಾ ಇವತ್ತು ಹುಣಸೆಕಾಯಿ ಹೊಡಿತಕ್ಕಂಥ ಸಂದರ್ಭದಲ್ಲಿ ದೂರ ನಾವು ಎಲ್ಲೋ ಇದ್ರು ಸಹ ಅವ್ರು ಹಾಡ್ತಾ ಇರ್ತಕ್ಕಂಥದ್ದು ನಾವು ಕೇಳಿಸ್ಕೊಂತ ಇದೀವಿ. ಈಗ ಟಮಾಟ ಕೀಳ್ತಾ ಇದ್ರು ಸಹ ಜೋಬಲ್ಲಿ ಮೊಬೈಲ್ ಇಟ್ಕೊಂಡು ಹಾಡುಗಳು ಹಾಕೊಂಡು ಟಮಾಟ ಕೀಳ್ತಾ ಇರೋದು, ಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ನಾವು ಜಾನಪದ ಸಂಸ್ಕೃತಿ ಕಲೆಗಳಿಂದ ದೂರ ಆಗ್ತಾ ಇದ್ದೀವಿ.
ಯಾವುದೋ ಹಬ್ಬಗಳು ಹರಿದಿನಗಳಾದಾಗ ಅವತ್ತು ನಾವು ಗ್ರಾಮಗಳಲ್ಲಿ ನಾವೇ ಅಲ್ಲೇ ಪ್ರಾಕ್ಟೀಸ್ ಮಾಡಿ ಡ್ರಾಮಾಗಳನ್ನ ನಾಟಕಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ಚಿಕ್ಕವರಾಗಿದ್ದಾಗ ಕಂಡಿದ್ದೇವೆ. ಆದ್ರೆ ಇವತ್ತೆಲ್ಲ ಮಾಯ, ಎಲ್ಲೋ ಒಂದು ಕಡೆ ಹೋಬ್ಳಿಗೆ ಒಂದು ಹಳ್ಳಿಯಲ್ಲಿ ಏನೋ ಏನೋ ಜಾತ್ರೆಗಳಾದಾಗ ಡ್ರಾಮಾಗಳು ನಾಟಕಗಳಾಗ ನೋಡ್ತಾ ಇದ್ದೀವಿ. ಇದು ಈ ಒಂದು ಸಂಸ್ಕೃತಿಯನ್ನು ನಾವು ಉಳಿಸು ಬೆಳೆಸಬೇಕಾದ್ರೆ ಇವತ್ತು ಇಂಥ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಕಲಾ ಸಂಘಗಳಿರ್ಬೋದು, ಇದರ ಮೂಲಕ ಅವನ್ನ ಜೀವಂತವಾಗಿ ನಮ್ಮಲ್ಲಿರ್ತಕ್ಕ ಎಷ್ಟೋ ಜನಕ್ಕೆ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಪ್ರತಿಭೆಗಳಿದ್ರೆ, ಈಗ ನಾನು ಮೊನ್ನೆ ಒಂದು ನಾವು ಹಿರಿಯ ನಾಗರಿಕರ ಒಂದು ದಿನಾಚರಣೆಯಲ್ಲಿ ನಾನು ನೋಡಿದಾಗ ಇಲ್ಲಿ ನಮ್ಮ ಹಿರಿಯರು ಸುಮಾರು ಜನ ಮೊನ್ನೆ ನನಗೆ ಆಶ್ಚರ್ಯ ಆಯ್ತು, ಯಾವ ರೀತಿ ಅವರ ಕಂಠಸಿರಿ ಇವತ್ತಿನ 70, 80, 85 ವರ್ಷ ವಯಸ್ಸಾಗಿದ್ರು ಸಹ ಚಿಕ್ಕವರು ಸಹ ಆಡಲ್ಲ. ಆ ರೀತಿಯಾಗಿ ತಮ್ಮ ಕಂಠದ ಮಧುರ ಕಂಠದಿಂದ ಇವತ್ತು ನಿನ್ನೆ ಕಾರ್ಯಕ್ರಮದಲ್ಲಿ ಹಾಡಿದ್ರು. ನಿನ್ನೆ ಯಾವುದೋ ಒಂದು ಪೂರ್ವಭಾವಿ ಸಭೆ ನಡೀತು ತಾಲೂಕು ಆಡಳಿತ ವತಿಯಿಂದ. ಅವತ್ತು ಪ್ರಾರ್ಥನೆ ಅಂದಾಗ ಮೊನ್ನೆ ಸರ್ ನಾನು ಹಿರಿಯ ನಾಗರಿಕರ ವೇದಿಕೆಯ ಒಂದು ಕಾರ್ಯಕ್ರಮದಲ್ಲಿ ಅವರು ಪ್ರೇಯರ್ ಮಾಡಿದ್ರು, ಒಳ್ಳೆಯ ಹಾಡುಗಳನ್ನ ಹಾಡಿದ್ರು, ಅವ್ರನ್ನೇ ಕರೆಸಿ ಒಂದು ಅವಕಾಶ ಕೊಡೋಣ ಸರ್ ಅಂತಂದೆ. ಅಂದ್ರೆ ಅವಕಾಶಗಳು ಪ್ರತಿಭೆಗಳು ಇದ್ದಾರೆ, ಆದ್ರೆ ಅವರಿಗೆ ಅವಕಾಶಗಳು ವೇದಿಕೆಗಳು ಇವತ್ತು ಕೊರತೆ ಆಗ್ತಾ ಇದೆ. ಆ ವೇದಿಕೆಗಳು ಕಳಿಸ್ಬೇಕು. ಇವತ್ತು ಇಲ್ಲಿ ಕವನವಾಚ ಮಾಡ್ಲಿಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಅವಕಾಶ ಕೊಟ್ಟರು. ಸುಮಾರು ಎಲ್ಲ ಹಿರಿಯರು ಅವ್ರದ್ದು ಪ್ರತಿಯೊಬ್ಬರದ್ದು ಅವ್ರದೇ ಆಗಿರ್ತಕ್ಕಂಥ ಚುಟುಕುಗಳಿರ್ಬೋದು, ಆ ಒಂದು ಕನ್ನಡಕ್ಕೆ ಸಂಬಂಧಿಸಿರ್ತಕ್ಕಂಥ ನಾವು ಸಮಾಜದಲ್ಲಿ ನಮ್ಮ ನಿಜ ಜೀವನದಲ್ಲಿ ಏನೇನು ನಡೀತಾ ಇದೆ ಅದನ್ನ ಕವಿತೆಗಳ ಮೂಲಕ ಇಲ್ಲಿ ವ್ಯಕ್ತಪಡಿಸಿದ್ರು. ನಿಜವಾಗ್ಲೂ ಇಂತಹ ಅವಕಾಶ ಇವತ್ತು ಸಾಹಿತ್ಯ ಪರಿಷತ್ ಇಲ್ಲಿ ಅವಕಾಶ ಕೊಡದೇ ಇದ್ರೆ ಇವ್ರು ಇಂಥವ್ರಿಗೆ ಅವಕಾಶ ಸಿಗ್ತಾ ಇರ್ಲಿಲ್ಲ. ಇಂತಹ ಅವಕಾಶಗಳು ಕನ್ನಡ ಕಾರ್ಯಕ್ರಮಗಳು ಚಿಂತಾಮಣಿ ತಾಲೂಕಲ್ಲಿ ಇನ್ನೂ ಹೆಚ್ಚು ನಡೆಯಲಿ. ನಮ್ಮ ಸರ್ಕಾರಿ ನೌಕರ ಸಂಘ ಸಾಹಿತ್ಯ ಪರಿಷತ್ತಿಗೆ ಸಂಪೂರ್ಣ ಸಹಕಾರ ಕೊಡ್ತೇವೆ. ಶಾಲೆಗಳಲ್ಲಿ ಕವಿಗೋಷ್ಠಿ ಇರ್ಬೋದು, ಗಡಿಭಾಗದಲ್ಲಿರ್ತಕ್ಕಂತಹ ಆ ಒಂದು ಪ್ರದೇಶಗಳಲ್ಲಿ ಕನ್ನಡದ ಕಾರ್ಯಕ್ರಮಗಳಿರ್ಬೋದು, ಇವೆಲ್ಲವನ್ನು ಸಹ ತಾವು ನಡೆಸಿಕೊಟ್ಟಲ್ಲ ಸಂದರ್ಭದಲ್ಲಿ ನಿಮ್ಗೆ ಸಂಪೂರ್ಣ ಈಗಾಗಲೇ ಅಧ್ಯಕ್ಷರು ಹೇಳ್ತಾ ಇದ್ರು ಎಷ್ಟು ಕಾರ್ಯಕ್ರಮಗಳು ಒಂದು ವರ್ಷದಲ್ಲಿ ಮಾಡಿದೀವಿ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೇವೆ ಮತ್ತು ಸಾಹಿತ್ಯ ಪರಿಷತ್ ಒಂದು ವಾಟ್ಸ್ಆಪ್ ಗ್ರೂಪ್ ಒಂದು ಕಾರ್ಯಕ್ರಮಗಳು ಚಿಂತಾಮಣಿಯಲ್ಲಿ ಇನ್ನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಾಗ್ಲಿ, ಅವರಿಗೆ ಸಾರ್ವಜನಿಕರಿಂದ ಮತ್ತು ಸರ್ಕಾರಿ ಇಲಾಖೆಗಳಿಂದ ಸರ್ಕಾರಿ ನೌಕರರ ಸಂಘದಿಂದ ಸಂಪೂರ್ಣ ಸಹಕಾರ ಬೆಂಬಲ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಶುಭ ಹಾರೈಸ್ತಾ, ಮತ್ತೆ ನಮ್ಮ ನಿವೃತ್ತ ನೌಕರರ ಸಂಘದಲ್ಲಿ ಅನೇಕ ಕಾರ್ಯಚಟುವಟಿಕೆಗಳು ನಾವು ನಿರಂತರವಾಗಿ ನೋಡ್ತಾ ಇದೀವಿ. ಮೊನ್ನೆ ತಾನೇ ನಮ್ಮ ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar sir ಅವರ ಒಂದು ಕ್ಯಾಬಿನೆಟ್ ನಲ್ಲಿ ಈಗಾಗಲೇ ಅನೇಕ ನೌಕರರ ಪರವಾಗಿ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದ್ದಾರೆ. ಅಕ್ಟೋಬರ್ 1ರಿಂದ ಕರ್ನಾಟಕ ಆರೋಗ್ಯ ಸಂಜೀವನಿ ಅಂತ ಜಾರಿಗೆ ತಂದಿದ್ದಾರೆ. ಸರ್ಕಾರಿ ನೌಕರರಿಗೆ ಕ್ಯಾಶ್ಲೆಸ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಆರೋಗ್ಯ ಚಿಕಿತ್ಸೆಗೆ ಒಂದು ಒಳಪಡಿಸಿರ್ತಕ್ಕಂಥದ್ದಕ್ಕೆ ನಾನು ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಹಾಗೂ ನಮ್ಮ ಜಿಲ್ಲಾ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸ್ತೇನೆ.
ಇದು ಬಂದ ನಂತರ ಸುಮಾರು ಜನ ನಮ್ಮ ನಿವೃತ್ತ ನೌಕರರು ಮತ್ತು ನಮ್ಮ ಶಿಕ್ಷಕರು, ಸರ್ ಇದು ನಮಗೂ ಅವಕಾಶ ಇದೆಯಾ, ನಮಗೂ ಒಂದು ಅವಕಾಶ ಕಲ್ಪಿಸ್ಕೊಡಿ ಅಂತ ಈಗಾಗಲೇ ಸುಮಾರು ಒಂದು ವಾರ 10 ದಿನಗಳಿಂದ ಸುಮಾರು ಜನ ನಮ್ಗೆ ಕಾಲ್ ಮಾಡಿದ್ದಾರೆ. ನಾನು ಅವ್ರಿಗೂ ಹೇಳಿದ್ದೀನಿ, ರಾಜ್ಯ ಸಂಘದ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಸರ್ ಅವರು ಮತ್ತು ನಮ್ಮ ನಿವೃತ್ತ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಭೈರಪ್ಪ ಸರ್ ಅವರು ಈಗಾಗಲೇ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನ ಸರ್ಕಾರ ನೌಕರ ಸಂಘವೂ ಸಹ ನಮ್ಮ ರಾಜ್ಯಾಧ್ಯಕ್ಷರಲ್ಲಿ ಮನವಿ ಮಾಡ್ತೀವಿ. ಇವತ್ತು ಏನ್ ನಿವೃತ್ತ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೌಕರರಿಗೆ ವಿಶೇಷವಾಗಿ ಪ್ರಥಮ ಆದ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಅವ್ರಿಗೆ ಆರೋಗ್ಯ ಸಕಾಲಕ್ಕೆ, ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಸಕಾಲಕ್ಕೆ ವೈದ್ಯಕೀಯ ಚಿಕಿತ್ಸೆ ಇರ್ಬೋದು, ಅವರ ಸಲಹೆ ಇರ್ಬೋದು, ಪೋಷಣೆ ಇರ್ಬೋದು, ಇಂಥ ವ್ಯವಸ್ಥೆ ಆಗ್ಬೇಕಾಗಿದೆ. ಹಾಗಾಗಿ ಇವತ್ತು ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಮೇಲೆ ನಿವೃತ್ತಿ ಯಾರೇ ಆಗಿರಲಿ, ನಿವೃತ್ತಿ ಅಂಚಿನಲ್ಲಿರ್ತಕ್ಕಂಥವ್ರಿಗೆ ಸಕಾಲಕ್ಕೆ ಅವರಿಗೆ ಆರ್ಥಿಕ ಸೌಲಭ್ಯಗಳಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸಕಾಲಕ್ಕೆ ನೀಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿರ್ಬೋದು, ಮಾನ್ಯ ತಾಲೂಕು ತಹಸೀಲ್ದಾರ್ ಸಾಹೇಬ್ರಲ್ಲಿರ್ಬೋದು, ನಮ್ಮ ಇಲಾಖೆ ಅಧಿಕಾರಿಗಳಲ್ಲೂ ಸಹ ಮನವಿ ಮಾಡಿದೀವಿ. 1-2 ತಿಂಗಳು ಮೊದಲೇ ಅವರು SR ಇರ್ತಕ್ಕಂಥದ್ದನ್ನ ಕಳಿಸ್ಕೊಟ್ಟು ರಿಟೈರ್ಡ್ ಆದ ನಂತರ ಅವ್ರು ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕಲ್ಪಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಈಗಾಗಲೇ ಮನವಿ ಮಾಡಿದ್ದೀವಿ. ಈಗಾಗಲೇ ಅಂತ ಸಮಸ್ಯೆ ಬಂದ ತಕ್ಷಣದಲ್ಲಿ ನಮ್ಮ ನೌಕರ ಸಂಘ ಗಮನಕ್ಕೆ ತಂದಾಗ ಖಂಡಿತ ಟ್ರೆಜರಿಯಲ್ಲಿ ಇರ್ಬೋದು, ಟ್ರೆಜರಿಯಲ್ಲಂತೂ ಒಳ್ಳೆಯ ಟ್ರೆಜರಿ ಅಧಿಕಾರಿಗಳನ್ನು ಪಡೆದಿದ್ವಿ ಚಿಂತಾಮಣಿ ತಾಲೂಕಲ್ಲಿ. ಯಾವತ್ತೂ ಟ್ರೆಜರಿಗೆ ನಾವು ಒಂದ್ ದಿವಸ ಹೋಗಿಲ್ಲ. ಟ್ರೆಜರಿ ಬಂದಿದೆ ಅಂದ್ರೆ ಅರ್ಧ ಗಂಟೆಯಲ್ಲಿ ನಮ್ದು ಬಿಲ್ ಪಾಸ್ ಆಗ್ತದೆ. ಅಂತಹ ಅಧಿಕಾರಿಗಳು ನಾವು ಪಡ್ಕೊಂಡಿದ್ದೀವಿ. ಒಂದ್ ವೇಳೆ ಬೇರೆ ಎಲ್ಲಾದ್ರೂ ತಡ ಆದ ಪಕ್ಷದಲ್ಲಿ, ಎಲ್ಲ AG ಆಫೀಸಲ್ಲಿ ಏನಾದ್ರು ಸಮಸ್ಯೆ ಆದ ಪಕ್ಷದಲ್ಲಿ ನಮ್ ಗಮನಕ್ಕೆ ತಂದ್ರೆ ಖಂಡಿತ ಅದನ್ನ ಫಾಲೋ ಅಪ್ ಮಾಡಿ ಅವರಿಗೆ ಬೇಗ ಆರ್ಥಿಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ನಿವೃತ್ತ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಒಟ್ಟುಗೂಡಿ ಚಿಂತಾಮಣಿ ತಾಲೂಕಲ್ಲಿ ಒಂದು ಒಳ್ಳೆಯ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಿ ಎಲ್ಲಾ ನೌಕರರಿಗೂ ಮತ್ತು ನಿವೃತ್ತ ನೌಕರರು ಆರೋಗ್ಯ ವಿಚಾರದಲ್ಲಿ ಇವತ್ತು ನಾವು ಸರ್ಕಾರಿ ನೌಕರರು ಒತ್ತಡದಲ್ಲಿ ಸಹ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ಎದ್ರೆ ವಾಟ್ಸಪ್ ಅಲ್ಲಿ ಏನ್ ಆದೇಶ ಬರ್ತದೆ, ಏನ್ ಕಾನೂನು ಬರ್ತದೆ, ಇವತ್ತು ನಾವು ಸಮೀಕ್ಷೆ ಮಾಡ್ತಾ ಇದ್ದೀವಿ. ದಿನಕ್ಕೊಂದು ಆದೇಶ, ದಿನಕ್ಕೊಂದು ಒಂದು ಸರ್ಕಾರದ ಕಡೆಯಿಂದ ಮಾರ್ಗಸೂಚಿಗಳು ಬರ್ತಾ ಇದ್ದಾವೆ. ಹಾಗಾಗಿ ಒತ್ತಡದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆ ಆರೋಗ್ಯದ ಕಡೆ ನಾವು ಗಮನ ಹರಿಸ್ತಾ ಇಲ್ಲ. ಇವತ್ತು ಎಷ್ಟೋ ಜನ ಆರೋಗ್ಯದ ಕಡೆ ಗಮನ ಹರಿಸ್ತಾ ಇಲ್ಲ, ತಂದೆ ತಾಯಿ ಮಕ್ಕಳ ಬಗ್ಗೆ ಗಮನ ಹರಿಸಕ್ಕಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನಾವು ರಿಟೈರ್ಡ್ ಆದ್ಮೇಲೆ ನಾವು ಸುಖಕರವಾಗಿರ್ಬೇಕು ಅಂತ ನಾವು ಹಾರೈಸ್ತೀವಿ. ಅಷ್ಟೊತ್ತಿಗಾಗ್ಲೇ ನಾವು ಆರೋಗ್ಯದಲ್ಲಿ ನಾವೆಲ್ಲ ಏರುಪೇರುಗಳಾಗಿರ್ತವೆ, ಎಲ್ಲ ಕಾಯಿಲೆಗಳು ನಾವು ಅಷ್ಟೊತ್ತಿಗಾಗ್ಲೇ ನಮ್ಗೆ ಬಂದಿರ್ತವೆ. ನಾವು ನಿವೃತ್ತಿ ಆದ್ಮೇಲೆ ಮಾತ್ರೆಗಳು ತಿನ್ನೋದು ನಮ್ಗೆ ತಪ್ಪಿಸ್ಕೊಡಕ್ ಸಾಧ್ಯ ಆಗ್ತಾ ಇಲ್ಲ. ಅದು ತಪ್ಪಿಸ್ಬೇಕು, ನೆಮ್ಮದಿಯಾಗಿರ್ಬೇಕಾದ್ರೆ ನಮ್ಮ ಇಲಾಖೆ ಮತ್ತು ಸರ್ಕಾರ ನಿವೃತ್ತ ನೌಕರರಿಗೆ ಅವರ ಏನ್ ಬೇಡಿಕೆಗಳಿದಾವೆ ಆ ಬೇಡಿಕೆಗಳು ಈಡೇರಿಸ್ತಕ್ಕಂಥ ಒಂದು ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಈ ವೇದಿಕೆಯ ಮೇಲೆ ಎರಡು ಮಾತಾಡಲು ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಿವೃತ್ತಿ ನೌಕರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.